ಮಾಲಾಶ್ರೀ ಬೆಳಗುಂದಿ ಮತ್ತು Balu Belagundi ಅವರ ಪ್ರೀತಿಯ ಮಗ ಭಗತ್ ಹೇಗಿದ್ದಾನೆ ಅಂತ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿ ಅನ್ಯೋನ್ಯವಾಗಿ ಜೀವನ ಸಾಗಿಸುತ್ತಿದ್ದಾರೆ. ಮಗನನ್ನ ತುಂಬಾನೇ ಮುದ್ದು ಮಾಡ್ತಾರೆ. ಮಗನೊಟ್ಟಿಗೆ ಸಮಯವನ್ನ ಕಳೆಯೋಕೆ Balu Belagundi ಇಷ್ಟಪಡ್ತಾರೆ. ಇನ್ನ ಬಾಳು ಬೆಳಗುಂದಿನ ಮೀಟ್ ಆಗ್ಬೇಕು ಅಂತ ಕೆಲವೊಂದಿಷ್ಟು ಅಭಿಮಾನಿಗಳು ಸಹ ಮನೆ ಹತ್ರ ಬರ್ತಿರ್ತಾರೆ. ಅವರೆಲ್ಲರೂ ಕೂಡ ಭಗತ್ನ ನೋಡಿ ತುಂಬಾನೇ ಖುಷಿ ಪಡ್ತಾರೆ. ಈಗ ಬೇರೆ ಬೇರೆ ಹಾಡುಗಳನ್ನ ಸಂಯೋಜನೆ ಮಾಡೋದ್ರಲ್ಲಿ ಮತ್ತೆ ಶೋಸ್ಗಳಲ್ಲಿ ಬ್ಯುಸಿಯಾಗಿದ್ದಾರೆ ಬಾಳು. ಮಾಲಾಶ್ರೀ ಅವರು ಸದ್ಯಕ್ಕೆ ಬ್ರೇಕನ್ನು ತೆಗೆದುಕೊಂಡಿದ್ದಾರೆ. ಸ್ವಲ್ಪ ಮಗು ದೊಡ್ಡದಾಗುವ ತನಕ ಎಲ್ಲೂ ಕೂಡ ಹೋಗೋಕ್ಕಾಗೋಲ್ಲ. ಅವರು ಕೂಡ ಸಾಕಷ್ಟು ಶೋಸ್ಗಳಲ್ಲೆಲ್ಲ ಭಾಗಿಯಾಗ್ತಿರ್ತಾರೆ. ತಮ್ಮೆಲ್ಲರಿಗೂ ಕೂಡ ಗೊತ್ತು, ಈವೆಂಟ್ಸ್ಗಳಲ್ಲೆಲ್ಲ ಭಾಗಿಯಾಗ್ತಾರೆ. ಅಲ್ಲದೆ ಇತ್ತೀಚೆಗಷ್ಟೇ ಬುಲೆಟ್ ಮಾವ ಅಂತ ಒಂದು ಸಾಂಗನ್ನು ಆಡಿದ್ದು ಮಾಲಾಶ್ರೀ, ಅದು ಕೂಡ ಸೆನ್ಸೇಷನ್ ವೈರಲ್ ಹಿಟ್ ಆಗಿದೆ. ಎಲ್ರಿಗೂ ಕೂಡ ಖುಷಿ ಇದೆ ಬಾಳು ಬೆಳಗುಂದಿಯ ಒಂದು ಸಕ್ಸಸ್ ನಾನು ನೋಡಿ. ಮುಂದೆನೂ ಕೂಡ ಅಷ್ಟೇ, ಇನ್ನಷ್ಟು ಬೇರೆ ಬೇರೆ TV ಕಾರ್ಯಕ್ರಮಗಳಲ್ಲಿ Balu Belagundi ಕಾಣಿಸ್ಕೋಬೇಕು ಎಂಬುದು ಅವರ ಅಭಿಮಾನಿಗಳ ಆಸೆ. ಉತ್ತರ ಕರ್ನಾಟಕ ಭಾಗದಲ್ಲಿ ಮಾತ್ರವಲ್ಲದೆ ಕಂಪ್ಲೀಟ್ ಕರ್ನಾಟಕದಾದ್ಯಂತ ಇವರ ಸಾಂಗ್ ವೈರಲ್ ಆಗಿದೆ. ಏನು ತೆಗೆದಿದ್ದಾರೆ ಒಂದು ಸಾಂಗ್ಗಳು ಬಹಳಷ್ಟು ಚೆನ್ನಾಗಿದೆ, ಚೆನ್ನಾಗಿ ಕೂಡ ಮೂಡಿ ಬಂದಿದೆ. ಕ್ಯಾಮ್ರಾಯಿಂದ ಹಿಡಿದು ಸಾಂಗಿಂದ ಹಿಡಿದು ಮೇಕಿಂಗ್ ಕಂಪ್ಲೀಟ್ ಆಗಿ ಚೆನ್ನಾಗಿದೆ, ಡ್ಯಾನ್ಸ್ ಕೂಡ ಚೆನ್ನಾಗಿದೆ. ನೆಕ್ಸ್ಟ್ ಕೂಡ ಬಹಳಷ್ಟು ಚೆನ್ನಾಗಿ ಒಳ್ಳೊಳ್ಳೆ ಪ್ರಿಪರೇಷನ್ ಅನ್ನು ಮಾಡ್ಕೋತಿದ್ದಾರೆ. ಒಳ್ಳೊಳ್ಳೆ ಸಾಂಗ್ಗಳು ಕೂಡ ಬರಲಿದೆ. ಎಲ್ರಿಗೂ ಕೂಡ ಖುಷಿಯಾಗುವ ರೀತಿಯ ಸಾಂಗನ್ನು ನೀಡಲಿದ್ದಾರೆ. Balu Belagundi ಅವರು ಜನಪದ ಸಾಂಗನ್ನು ಮಾಡ್ತಾರಲ್ಲ, ಅದು ಎಲ್ಲವೂ ಕೂಡ ಯೂನಿಕ್ ಆಗಿರುತ್ತೆ ಮತ್ತೆ ಲಿರಿಕ್ಸ್ ಕ್ಯಾಚಿ ಆಗಿರುತ್ತೆ. ತುಂಬಾನೇ ಇಷ್ಟಪಟ್ಬಿಡ್ತಾರೆ ಅಭಿಮಾನಿಗಳು. ಹಾಕಿ ಒಂದೇ ದಿವಸಕ್ಕೆ ಲಕ್ಷಾಂತರ ಒಂದು ಜನರು ಕೂಡ ನೋಡಿ ಲೈಕ್ ಶೇರ್ ಅನ್ನು ಕೂಡ ಮಾಡ್ತಾರೆ. ನಿಮಗೂ ಕೂಡ ಇಷ್ಟನಾ Balu Belagundi ಹಾಡುಗಳು? ನೀವು ಕೂಡ ನೋಡ್ತೀರಾ ಪ್ರತಿದಿನ ಪ್ರತಿ ಊರಿನಲ್ಲಿಯೂ ಸಹ ಅಷ್ಟೇ, ಕಾರ್ ಆಗಿರ್ಬೋದು, ಗಾಡಿಗಳಲ್ಲಿ, ಟ್ರ್ಯಾಕ್ಟರ್ಗಳಲ್ಲಿ, ಬಸ್ಗಳು, ಎಲ್ಲ ಕಡೆ ಅಂಗಡಿಗಳಲ್ಲಿಯೂ ಸಹ ಬಾಳು ಬೆಳಗುಂದಿಯ ಸಾಂಗ್ ಓಡ್ತಾನೆ ಇರುತ್ತೆ. ಅಷ್ಟರ ಮಟ್ಟಿಗೆ ಸೆನ್ಸೇಷನ್ ಆಗುತ್ತೆ ಇವರ ಹಾಡುಗಳು.